ಘಟಕ ಒಂದು ಕನ್ನಡ ನಾಡು ನುಡಿ ಪ್ರಜ್ಞೆ, ಅದರಲ್ಲಿ ಕನ್ನಡಿಗರ ಗುಣಸ್ವಭಾವ, ಬರೆದವರು ಶ್ರೀ ವಿಜಯ. ಶ್ರೀ ವಿಜಯನ ಪರಿಚಯ ಇದು. ಕವಿ ಪರಿಚಯ. ಶ್ರೀ ವಿಜಯ ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೇಳು. ನಾವು ಕನ್ನಡ ಎಕ್ಸಾಮ್ ಬರೆಯೋದ್ರಿಂದ ಈ ಥರ ಕನ್ನಡ ಅಂಕಿಗಳನ್ನ ಇದರಲ್ಲಿ ಹೆಚ್ಚಾಗಿ ಯೂಸ್ ಮಾಡಬೇಕು. ಈ ಥರ ಯಾವುದೇ ಪಾಯಿಂಟ್ಸ್ಗಳನ್ನ ನಾವು ಮಾರ್ಕ್ಸ್ ತೆಗೆಯೋರಿಗೆ ಬಿಟ್ಟು ಕೊಡಬಾರ್ದು. ನಮ್ಮ ರೂಲ್ಸ್ ಏನಿದೆಯಲ್ಲ ಅದನ್ನ ನಾವು ಕನ್ಫರ್ಮಾಗಿ ಫಾಲೋ ಮಾಡಬೇಕು. ಈ ಥರ ಪಾಯಿಂಟ್ಸ್ ಮೂಲಕ ನಾವು ಎಕ್ಸಾಮನ್ನು ಬರೆದ್ರೆ ನಮಗಿನ್ನೂ ಜಾಸ್ತಿ ಮಾರ್ಕ್ಸ್ಗಳು ಬೀಳ್ತಾವೆ, ನಮ್ಮ ಮಾರ್ಕ್ಸ್ಗಳು ಎಲ್ಲಿಯೂ ಹೋಗಂಗಿಲ್ಲ ಅಂಥೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಶ್ರೀ ವಿಜಯರವರು ರಾಷ್ಟ್ರಕೂಟರ ದೊರೆಯಾದ ಅಮೋಘವರ್ಷ ನೃಪತುಂಗನ ಆಸ್ಥಾನ ಕವಿಯಾಗಿದ್ದರು. ಶ್ರೀ ವಿಜಯನ ಕೃತಿ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಇದು ಕನ್ನಡದ ಮೊದಲ ಉಪಲಬ್ಧ ಕೃತಿ. ಇದು ಕನ್ನಡದ ಮೊದಲ ಲಕ್ಷಣ ಗ್ರಂಥ ಹಾಗೂ ಅಲಂಕಾರ ಗ್ರಂಥ. ಕವಿರಾಜ ಮಾರ್ಗ ಕವಿ ದಂಡಿಯ ಕಾವ್ಯಾದರ್ಶ ಕೃತಿಯ ಅನುವಾದ. ಈ ಕೃತಿಯಲ್ಲಿ ಮೂರು ಪರಿಚ್ಛೇದಗಳಿವೆ. ಒಂದು ದೋಷಾನುವರ್ಣನ ನಿರ್ಣಯ, ಎರಡು ಶಬ್ದಾಲಂಕಾರ ವರ್ಣನ ನಿರ್ಣಯ, ಇನ್ನು ಮೂರನೇದು ಅರ್ಥಾಲಂಕಾರ ವರ್ಣನೆ ನಿರ್ಣಯ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಪ್ರಶ್ನೆ ನಂಬರ್ ಒಂದು, ಕನ್ನಡಿಗರ ಗುಣಸ್ವಭಾವ ಕಾವ್ಯಭಾಗದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಕನ್ನಡಿಗರ ಗುಣಸ್ವಭಾವದ ನೈಜ ಚಿತ್ರಣವನ್ನು ಶ್ರೀ ವಿಜಯ ಕಟ್ಟಿಕೊಡುವುದು ಹೇಗೆ? ಪ್ರಸ್ತುತ ಕಾವ್ಯಭಾಗದ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಕನ್ನಡ ನಾಡಿನ ಜೀವನ ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಕುರಿತು ಶ್ರೀ ವಿಜಯನ ನಿಲುವು ಪ್ರಸ್ತುತ ಕಾವ್ಯಭಾಗದಲ್ಲಿ ಹೇಗೆ ವ್ಯಕ್ತವಾಗಿದೆ ವಿಶ್ಲೇಷಿಸಿ. ಉತ್ತರ ಪೀಠಿಕೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಕವಿರಾಜ ಮಾರ್ಗದ ಸ್ಥಾನ ತುಂಬ ಮಹತ್ವದ್ದಾಗಿದೆ. ಅದರಲ್ಲಿ ಶ್ರೀ ವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ ಅಭಿರುಚಿಗಳ ಬಗೆಗೆ ಅನೇಕ ಹೆಮ್ಮೆಯ ಸಂಗತಿಗಳನ್ನು ಹೇಳುವುದಲ್ಲದೆ ಎಂಟನೇ ಶತಮಾನಕ್ಕೆ ಹಿಂದೆ ಇದ್ದ ಕನ್ನಡ ಸಾಹಿತ್ಯದ ಸಮೃದ್ಧಿಯ ಪೂರ್ವ ದಾಖಲೆಯನ್ನು ದಾಖಲಿಸುತ್ತಾನೆ. ವಿಷಯ ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವದ ವರ್ಣನೆಗಳನ್ನು ಕವಿರಾಜಮಾರ್ಗದ ಕವಿ ತುಂಬ ಅಭಿಮಾನದಿಂದ ಹೇಳುತ್ತಾನೆ. ಕಾವೇರಿಯಿಂದ ಗೋದಾವರಿವರಮಿರ್ತ ನಾಡದು ಕನ್ನಡ ಭಾವಿಸಿದೆ ಜನಪದಂ ಎಂದು ಅಂದಿನ ಕನ್ನಡ ನಾಡಿನ ವಿಸ್ತರಣೆ ವರ್ಣಿತವಾಗಿದೆ. ಅಂದಿನ ಕನ್ನಡ ನಾಡಿಗೆ ಇದ್ದ ಕಾವೇರಿಯೂ ಇತ್ತ ಗೋದಾವರಿಯೂ ಕನ್ನಡ ನಾಡಿನ ಗಡಿಗಳಾಗಿದ್ದವು. ಈ ವಿಸ್ತಾರದ ನಡುವಣದಲ್ಲಿ ತಿರುಳನ್ನಡ ಸೀಮೆಯೊಂದಿತ್ತು. ಅದರ ಗಡಿಯನ್ನು ಗುರುತಿಸುವ ಊರುಗಳು ಇವು: ಕಿಸುವೊಳಲ್, ಕೋಪನಗರ, ಪುಲಿಗೆರೆ ಮತ್ತು ಒಕ್ಕುಂದ. ಈ ನಾಲ್ಕು ನಗರಗಳು ಈಗ ಅನುಕ್ರಮವಾಗಿ ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ ಮತ್ತು ಒಕ್ಕುಂದಗಳೆಂದು ಗುರುತಿಸಬಲ್ಲವುಗಳಾಗಿವೆ. ಈ ನಾಲ್ಕು ನಗರಗಳ ನಡುವಿನ ಪ್ರದೇಶವೇ ಅಂದಿನ ತಿರುಳನ್ನಡ ನಾಡು. ಕಾವೇರಿಯಿಂದ ಗೋದಾವರಿಯವರೆಗಿನ ಅಂದಿನ ಕನ್ನಡ ನಾಡಿನ ಜನ ಎಂಥವರು ಎಂಬುದನ್ನು ಕವಿರಾಜಮಾರ್ಗದ ಕವಿ ಹೇಳುವುದು ಹೀಗೆ: ಕನ್ನಡ ನಾಡಿನ ಜನರು ಹದವನ್ನು ಅರಿತು ಅಥವಾ ಸಂದರ್ಭವನ್ನು ಅರ್ಥಮಾಡಿಕೊಂಡು ಮಾತನಾಡಲು, ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು ಸಮರ್ಥರಾದವರು. ಅವರು ನಿಜವಾಗಿಯೂ ಸಹಜವಾಗಿಯೇ ಚತುರರು. ವಿಶೇಷ ಆಸ್ಥೆವಹಿಸಿ ಓದದೇ ಇದ್ದರೂ ಕಾವ್ಯ ಪ್ರಯೋಗಗಳಲ್ಲಿ ಪರಿಣಿತರಾದವರು. ಅಷ್ಟೇ ಅಲ್ಲ, ಅವರು ತುಂಬ ಆಳವಾಗಿ ಅಭ್ಯಾಸ ಮಾಡಿದವರಲ್ಲದೆ ಇನ್ನುಳಿದ ಇತರರೂ ತಮ್ಮ ತಮ್ಮ ಭಾಷೆಗಳಲ್ಲಿ ಜಾಣರಾಗಿದ್ದರು. ಅಷ್ಟೇ ಏಕೆ, ಕಿರಿಯ ಮಕ್ಕಳು ಕೂಡ ವಿವೇಕವನ್ನು ಬಲ್ಲವರಾಗಿದ್ದರು. ಮಹಾಮೂಕರೂ ಸಹ ಮಾತನಾಡಬಲ್ಲವರಾಗಿದ್ದರು. ಜೊತೆಗೆ ಕನ್ನಡ ನಾಡಿನ ಆ ಜನ ಉತ್ತಮ ವಿಮರ್ಶಕರೂ ಆಗಿದ್ದರು. ಕೃತಿಗಳಲ್ಲಿನ ಅವಗುಣಗಳನ್ನು ಕಂಡರೆ ಅದನ್ನು ಮರೆಮಾಡದೆ ಎತ್ತಿಹಿಡಿದು ಖಂಡಿಸುವ ಸಾಮರ್ಥ್ಯವನ್ನು ಗಳಿಸಿಕೊಂಡಿದ್ದರು. ಒಟ್ಟಿನ ಮೇಲೆ ಈ ಕನ್ನಡ ನಾಡಿನ ಜನ ಒಳ್ಳೆಯ ಯೋಧರು, ಕವಿಗಳು, ಒಳ್ಳೆಯ ಪ್ರಭುಗಳು, ಚೆಲುವಾದ ರೂಪವುಳ್ಳವರು, ಸಜ್ಜನರು, ಗುಣವಂತರು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರ ಸ್ವಭಾವದವರು, ವಿವೇಕಿಗಳು ಎಂಬುದು ಕವಿರಾಜಮಾರ್ಗಕಾರ ಶ್ರೀವಿಜಯ ಕೊಡುವ ಕನ್ನಡಿಗರ ಗುಣಸ್ವಭಾವದ ನೈಜ ಚಿತ್ರಣ. ಕನ್ನಡ ಜನರನ್ನು ಕುರಿತು ಕವಿರಾಜಮಾರ್ಗಕಾರನ ಈ ಎಲ್ಲ ಮಾತುಗಳು ಉತ್ಕಟವಾದ ಪ್ರೀತಿ ಅಭಿಮಾನದಿಂದ ಪುಟಿಯುತ್ತವೆ. ಕನ್ನಡ ಜನ ಚತುರನಿರ್ಜದಿ ಒಳ್ಳೆಯ ಮಾತುಗಾರರು, ಒಳ್ಳೆಯ ವಿಮರ್ಶಕರು, ಸುಭಟರು. ಕವಿಗಳು, ಗುಣಿಗಳು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರಚಿತ್ತರು, ವಿವೇಕಿಗಳು ಎಂಬ ಒಂದೊಂದು ಮಾತು ಕವಿರಾಜಮಾರ್ಗಕಾರನು ಕಂಡ ಕನ್ನಡಿಗರನ್ನು ವರ್ಣಿಸುವ ಮಾತುಗಳಷ್ಟೇ ಆಗದೆ ಕನ್ನಡ ನಾಡಿನ ಜನ ಎಲ್ಲ ಕಾಲಕ್ಕೂ ಹೀಗಿರಬೇಕು ಎಂಬ ಬಹುದೊಡ್ಡ ಆಶಯವನ್ನು ಸೂಚಿಸುವಂತೆ ತೋರುತ್ತದೆ. ಒಂದು ಸಾವಿರ ವರ್ಷಕ್ಕೂ ಹಿಂದೆ ಕನ್ನಡಿಗರ ಬಗ್ಗೆ ಕವಿರಾಜಮಾರ್ಗ ಕೊಟ್ಟ ಪ್ರಶಸ್ತಿಗೆ ಇಂದಿನ ಜನ ಅರ್ಹರಾಗಬೇಕಾದ ಕಾಲ ಇನ್ನೂ ಬರಬೇಕಾಗಿದೆ. ಕಾವ್ಯಸ್ವರೂಪಕ್ಕೆ ಸಂಬಂಧಿಸಿದ ತುಂಬ ಪ್ರಸಿದ್ಧವಾದ ಈ ಪದ್ಯ ಮಾರ್ಗಕಾರನ ನಿರೂಪಣೆಯ ಲಾಲಿತ್ಯವನ್ನು ತೋರಿಸುತ್ತದೆ. ಇದು ಪಾಪ, ಇದು ಪುಣ್ಯ. ಇದು ಹಿತವಾದ ರೂಪ, ಇದು ಅಹಿತವಾದ ಪ್ರಕಾರ, ಇದು ಸುಖ, ಇದು ದುಃಖ ಎಂದು ಪರಮಕವಿ ಪ್ರಧಾನರು ತಮ್ಮ ಕಾವ್ಯಗಳಲ್ಲಿ ಬೋಧಿಸಿದ್ದಾರೆ. ಕವಿಯಾದವನಿಗೆ ಔಚಿತ್ಯ ಪ್ರಜ್ಞೆ ಅತ್ಯಗತ್ಯ ಎಂಬುದನ್ನು ಕವಿರಾಜಮಾರ್ಗಕಾರ ಇಲ್ಲಿ ತುಂಬ ಔಚಿತ್ಯಪೂರ್ಣವಾಗಿ ಪ್ರತಿಪಾದಿಸಿದ್ದಾನೆ. ಔಚಿತ್ಯ ಪ್ರಜ್ಞೆ ಕಾವ್ಯಸ್ವರೂಪದ ಪ್ರಮುಖ ಪರಿಕರಣಗಳಲ್ಲಿ ಒಂದು ಎಂಬ ಆತನ ನಿಲುವು ಇಲ್ಲಿ ಬಹು ಸ್ಪಷ್ಟವಾಗಿ ಅಭಿವ್ಯಕ್ತಗೊಂಡಿದೆ. ಕನ್ನಡದ ಪದಗಳೊಂದಿಗೆ ಸಂಸ್ಕೃತ ಹಾಗೂ ಪ್ರಾಕೃತ ಪದಗಳನ್ನು ಹೇಗೆ ಸೇರಿಸಬೇಕು, ಹೇಗೆ ಸೇರಿಸಬಾರದು ಎಂದು ವಿಚಾರಮಾಡುವ ಭಾಗಗಳಲ್ಲಿ ಕೃತಿಕಾರನು.
ಕೊಡುವ ಹೋಲಿಕೆಗಳು ಔಚಿತ್ಯಪೂರ್ಣವಾಗಿಯೂ ಆಕರ್ಷಕವೂ ಆಗಿವೆ. ಈ ಕುರಿತು ಕವಿರಾಜಮಾರ್ಗಕಾರ ಹೇಳುವುದು ಹೀಗೆ. ಸಂಸ್ಕೃತವನ್ನೂ ಪ್ರಾಕೃತವನ್ನೂ ಜೀರ್ಣಿಸಿಕೊಂಡು ತನ್ನ ಮನ ಒಪ್ಪುವಂತೆ ಹೇಳಿದರೆ ಅದು ದಿಟವಾದುದು. ಹೇಳುವ ಬಗೆ ಅವರವರ ಲಕ್ಷ್ಯ ಲಕ್ಷಣಕ್ಕೆ ಬಿಟ್ಟದ್ದು. ಮಾತು ವರವೂ ಹೌದು, ಶಾಪವೂ ಹೌದು. ಅದರ ವ್ಯಾಪ್ತಿ ತುಂಬ ದೊಡ್ಡದು. ಮಗುವಿನ ತೊದಲಿನಿಂದ ಹಿಡಿದು ಅತ್ಯುನ್ನತ ಚಿಂತನೆಯ ಅಭಿವ್ಯಕ್ತಿಯ ತನಕ ಅದು ಹರಡಿಕೊಂಡಿದೆ. ಅದರ ಬಳಕೆಯು ಅದರ ಬಳಕೆಯ ವಿವಿಧ ಸ್ತರಗಳನ್ನು ಮಾರ್ಗಕಾರ ಹೇಳಿರುವ ರೀತಿ ವಿಶೇಷ ಉಲ್ಲೇಖಕ್ಕೆ ಅರ್ಹವಾಗಿದೆ. ಮನಸ್ಸಿನಲ್ಲಿರುವ ಭಾವನೆಗಳನ್ನು ಮತ್ತೊಬ್ಬರಿಗೆ ಸ್ಪಷ್ಟಪಡಿಸಲು ಶಕ್ತನಾದವನು ಮಾತು ಬಲ್ಲವನು. ಕಿರಿದರಲ್ಲಿ ಹಿರಿಯ ಅರ್ಥವನ್ನು ತುಂಬಿ ಆಡುವವನು ಅವನಿಗಿಂತ ನಿಪುಣ. ಮಾತನ್ನು ಛಂದಸ್ಸಿನ ಚೌಕಟ್ಟಿನಲ್ಲಿಡಬಲ್ಲವನು ಈ ನಿಪುಣನಿಗಿಂತ ಜಾಣ. ಮಹಾಕೃತಿಗಳನ್ನು ರಚಿಸುವ ಸಾಮರ್ಥ್ಯ ಪಡೆದವರು ಈ ಎಲ್ಲರಿಗಿಂತ ಉತ್ತಮರು. ಅವರು ಪರಮಕವಿ ವೃಷಭರು. ಆದರೆ ಅಂಥವರು ಲೋಕದಲ್ಲಿ ಬಹು ವಿರಳ. ಆದುದರಿಂದಲೇ ಮಹಾಕೃತಿ ಭುವನದ ಭಾಗ್ಯದಿಂದ ಮಾತ್ರ ಸಾಧ್ಯವಾಗುತ್ತದೆಂದು ಮುಂದಿನ ಕ ಮುಂದಿನ ಒಬ್ಬ ಕವಿ ಸಾರಿದ ಮಾತಿನ ಬಳಕೆಯ ಸ್ತರಗಳನ್ನು ಸೂಚಿಸುವುದರಲ್ಲಿಯೇ ಕವಿ ಸಾಮರ್ಥ್ಯದ ಸ್ತರಗಳನ್ನು, ಕಾವ್ಯ ಸಫಲತೆಯ ಮೆಟ್ಟಿಲುಗಳನ್ನು ಹೇಳಿರುವ ಕ್ರಮ ಮಾರ್ಗಕಾರನ ಅಭಿವ್ಯಕ್ತಿ ಸಾಮರ್ಥ್ಯಕ್ಕೊಂದು ಉಜ್ವಲ ಉದಾಹರಣೆಯಾಗಿದೆ. ಉಪಸಂಹಾರ. ಹೀಗೆ ಶ್ರೀವಿಜಯ ತನ್ನ ಸಮಕಾಲೀನ ನಾಡಿನ ಜನರ ತನ್ನ ಸಮಕಾಲೀನ ಕನ್ನಡ ನಾಡಿನ ಜ ಜೀವನ, ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗೆಗೆ ಕೆಲ ಸಂಗತಿಗಳನ್ನು ಹೇಳುವುದು ಇಲ್ಲಿ ತುಂಬ ಗಮನಾರ್ಹ ಸಂಗತಿಯಾಗಿದೆ. ಇದಿಷ್ಟು ಎಲ್ಲ ಸಂಪೂರ್ಣ ಪ್ರಬಂಧ ರೂಪದ ಪ್ರಶ್ನೆಯ ಒಂದು ಉತ್ತರವಾಗೈತಿ. ಇದ್ರೊಳಗೆ ದಯವಿಟ್ಟು ಪೀಠಿಕೆ, ವಿಷಯ ಮತ್ತು ಉಪಸಂಹಾರವನ್ನು ನಾವು ಖಂಡಿತ ಹಾಕಲೇಬೇಕು. ಯಾಕಪ್ಪ ಅಂತಂದ್ರೆ ನಾವು ಹನ್ನೆರಡು ವರ್ಷದ ಸುಸಜ್ಜಿತ ಶಿಕ್ಷಣವನ್ನು ಮುಗಿಸ್ಕೊಂಡು ಈಗ ಹದಿಮೂರನೇ ವರ್ಷಕ್ಕೆ ಬಂದದೀವಪ್ಪ ಅಂದ್ರೆ ಇವು ಕಾಮನ್ ಥಿಂಗ್ಸ ನಮಗೆ ಗೊತ್ತೇ ಇರಬೇಕು. ಈ ಥರ ನಾವು ಹಾಕೋದ್ರಿಂದ ನಮ್ಮ ಮಾರ್ಕ್ಸ್ಗಳನ್ನು ನಾವು ಎಲ್ಲಿಯೂ ಕಳ್ಕೊಳ್ಳಂಗಿಲ್ಲ ಅಂಥೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. ಈ ಥರ ಹೆಚ್ಚಿನ ಮಾಹಿತಿ ನಿಮಗೆ ತಲುಪಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಆಲ್ ಅಂಥೇಳಿ ಪ್ರೆಸ್ ಮಾಡಿರಿ. ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ.